ನೋಡಿ, ಇವತ್ತು ಭಕ್ತಿ ಅಂದ್ರೆ ಒಂಥರ ಚಾಲೆಂಜ್, ಪಿಕ್ನಿಕ್ ಆಗೋಯ್ತು ಯಾತ್ರೆ ಅನ್ನೋದು. ಗಂಡಸರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾರೆ ಅಂತ ಹೆಂಗಸೆಲ್ಲ ಓಂ ಶಕ್ತಿಗೆ ಹೋಗಿ ಶುರುವಾಗವ್ರೆ. ಈಗ ನೀನು ಹೋದ್ಮೇಲೆ ನಾನು ಹೋಯ್ತೀನಿ ತಕೋ ಅಂತ. ಆಯ್ತವ್ವ, ಪರವಾಗಿಲ್ಲ, ಹೋಗ್ರಿ, ತೊಂದ್ರೆನೇ ಇಲ್ಲ, ಎಲ್ಲೂ ಹೋಗ್ಬಾರ್ದು ಅಂತ ಕಟ್ನಿಟ್ಟೇನಿಲ್ಲ. ಅಲ್ಲೋಗಿ ಬೇವಿನ ಸೊಪ್ಪು ಹಿಡ್ಕೊಂಡು ತಾಯಿ ಮುಂದೆ ಕುಣಿದ್ರೆ ಚಂದ, ದೇವ್ರ ಮುಂದೆ ಕುಣಿದ್ರೆ ಚಂದ. ಡ್ರೈವರ್ ಮಧ್ಯೆ ನಿಲ್ಲಿಸ್ಬಿಟ್ಟು ಬಸ್ಸಪ್ಪ ಬಸ್ಸು, ಓಂ ಶಕ್ತಿ ಬಸ್ಸು, ಡ್ರೈವರಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು. ನರ್ಮನ್ಸನ ಮಧ್ಯೆ ನಿಲ್ಸ್ಕೊಂಡು ಸುತ್ತ ಕುಣ್ದಾರ ಮಾಲೆ ಹಾಕೊಂಡು. ಏನಾಗ್ತಾ ಇದೆ ಇದು, ಎಲ್ಲಿಗೆ ಹೋಗಿ ಮುಟ್ತಾ ಇದೆ? ಆಯ್ತು, ಮಾಲೆ ಹಾಕೊಂಡಾಯ್ತು, ನಿಮ್ಮದು ಒಂದು ಭಕ್ತಿ, ಪುರುಷಂದು ಒಂದು ಭಕ್ತಿ, ಹೆಣ್ಮಕ್ಳದು ಒಂದು ಭಕ್ತಿ. ಯಾರನ್ನು ಹಿಂಗೆ ನೀವು ಯಾಕೆ ಹೋಗ್ತೀರಿ ದೇವ್ರಿಗೆ ಅಂತ ಖಂಡಿತ ಯಾರು ಅನ್ನಲ್ಲ. ಆದ್ರೆ ಹೋಗ್ ಬರೋ ರೀತಿ ಚೆನ್ನಾಗಿರ್ಬೇಕಾ ಬೇಡ? ಇಲ್ಲಿಂದ ಹೊರಟಾಗಿಂದ ಯಾತ್ರೆಗೆ ಹೋದ್ರೆ ಅಲ್ಲಿ ಭಗವಂತ ಹೇಗಿರ್ತಾನೋ, ಪರಮಾತ್ಮ ಯಾಕೆ ಕಾಣಿಸ್ತಾನೋ, ಅಲ್ಲಿ ಕ್ಷೇತ್ರ ಹೇಗಿದೆಯೋ ಅನ್ನೋ ಕುತೂಹಲ ಇರ್ಬೇಕಂತ. ಇಲ್ಲಿಂದ ಹೋಗುವಾಗ, ಆ ಕಡೆಯಿಂದ ಬರುವಾಗ ಅವನು ಹೇಗಿದ್ದ ಅನ್ನೋ ವರ್ಣನೆ ಇರಬೇಕು. ದೇವ್ರು ಹೇಗಿತ್ತು, ಯಾತ್ರೆ ಹೆಂಗಿತ್ತು, ಅಲ್ಲಿ ಪ್ರಸಾದ ಹೇಗಿತ್ತು, ಆ ಕ್ಷೇತ್ರ ಹೇಗಿತ್ತು, ಆ ನದಿ ಸ್ನಾನ ಹೇಗಿತ್ತು, ಇದಿರ್ಬೇಕು ನಮ್ಮ ಮನಸ್ಸಲ್ಲಿ. ಇಲ್ಲಿಂದ ಹೋಗಿ ತಿರುಪತಿಲಿ ಕೂತ್ಕೊಂಡು ವಾರ್ಗಿತಿ ಸುದ್ದಿ ಮಾತಾಡೋದು, ಇಲ್ಲಿಂದ ಹೋಗಿ ಮಾದೇಶ್ವರ ಬೆಟ್ಟದ ಮೇಲೆ ಕೂತ್ಕೊಂಡು ಯಾರು ಆಗದವ್ರನ್ನ ಸುದ್ದಿ ಮಾತಾಡೋದು. ಅಲ್ಲ, ಅವ್ರ ಊರಲ್ಲಿ ಅವ್ರನ್ನ ಯಾಕೆ ಕರ್ಕೋಗಿದ್ದೀರಿ ಅಲ್ಲಿಗೆ? ಅವಳ ಎಡೆಯಲ್ಲಿ ನಾನಾ ಗೊತ್ತು ಬದುಕ್ತಾವನಿ ಜಯಲಕ್ಷ್ಮಕ್ಕ, ಮಾಡ್ಸ್ಕೊಬಂದು ಮಾಡ್ಸ್ಕೊಬಂದು ಕಿಟಕಿ ಮ್ಯಾಕ್ ಮಾಡ್ಬಿಡ್ತಾಳೆ ಅಂತ. ಏನ್ ಮಾಡ್ಗಳು ಅಂದ್ರೆ ನಿಂಬೆಣ್ಣು ಮಾಡ್ಬಿಟ್ಟಾಳಂತವಮ್ಮ. ತಲೆಗೆ ರೋಗ ಬಂದ್ಬಿಟ್ಟದ ಎಲ್ಲ ಕೈಗೆ, ಅದೇ ಕಲ್ಲ ತಲೆಗೆ ರೋಗ. ನಮ್ ಕಂಡ್ರೆ ಯಾರಿಗೂ ಆಗಲ್ಲ, ನಮ್ಮ ಊರಲ್ಲೇ ನಮ್ ಕಂಡ್ರೆ ಆಗೋದಿಲ್ಲ, ಎಲ್ಲ ನಮ್ ಕಂಡ್ರೆ ಕೆಟ್ಟೋರು, ನಮ್ ಬದುಕ್ತಾರೆ ಅಂತ ಎಲ್ಲ ಏನೇನೋ. ಅಲ್ಲ ರೀ, ಜಗತ್ತೆಲ್ಲ ಯಾಕ್ರಿ ನಿಮಗ್ ಶತ್ರು, ನೀವ್ ಯಾಕಂಗ್ ಅನ್ಕೋಬೇಕು? ನಾವು ಮಾತ್ರ ಸರಿ, ಊರಲ್ಲೆಲ್ಲ ಕೆಟ್ಟೋರು ಅಂತ ನೀ ಅನ್ಕಂಡೆ ಅಂದ್ರೆ ಅವತ್ತೇ ನೀ ಕೆಟ್ಟೋನು ಅಂತ ಅರ್ಥ. ಯಾರು ಸರ್ಟಿಫಿಕೇಟ್ ಕೊಟ್ಟರು ನೀವು ಒಳ್ಳೇನು ಅಂತ? ನಾನೇ ಒಳ್ಳೇನು ಅಂತಂದ್ರೆ ನನಗೆ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರು? ಪಂಚಾಯತಿಯವರ, ಜಿಲ್ಲಾ ಪಂಚಾಯತಿಯವರ? ನನಗೆ ನಾನು ಒಳ್ಳೇನು ಅನ್ಕೊಬಿಟ್ಟು ಎಲ್ರನ್ನೂ ಕೆಟ್ಟವರು ಅಂದ್ಬಿಟ್ರೆ ಯಾರು ಒಪ್ತದೆ ಈ ಪ್ರಪಂಚ? ಅದಕ್ಕೆ ಎಲ್ಲರೂ ಒಳ್ಳೆಯವರೇ. ಸಮಯದಲ್ಲಿ ಕೆಲವರು ಕೆಟ್ಟವ್ರು ಆಗ್ತಾರೆ, ಕೆಲವರು ಒಳ್ಳೆಯವರು ಆಗ್ತಾರೆ. ನನ್ನ ಟೈಮ್ ಚೆನ್ನಾಗಿದ್ದಾಗ 10 ವರ್ಷ ಮಾತಾಡ್ತಿರ್ನು ಬಂದು ಮಾತಾಡಿಸ್ತಾನೆ. ನನ್ನ ಟೈಮ್ ಕೆಟ್ಟದಾದಾಗ ತನು ಮನ ಧನ ಎಲ್ಲ ಧಾರೆ ಎರೆದು ಸಾಲ ತೀರಿಸಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ ಮಗ, ತಮ್ಮ, ಅಣ್ಣ ಎಲ್ಲ ದೂರ ಆಯ್ತಾರೆ. ಅದಕ್ಕೆ ಒಳ್ಳೆ ಟೈಮ್ ಬರಬೇಕು ಅಂದ್ರು, ಒಳ್ಳೆ ಟೈಮ್ ಒಳ್ಳೆ ಸಮಯ ಬರಬೇಕು ಅಂದ್ರು, ಆ ಸಮಯ ಕೊಡೋ ದೇವ್ರೆ ಅಂತ ಕೇಳ್ಬೇಕು ನಾವು. ಯಾತ್ರೆಗೆ ಹೋಗಿ ತಾಪತ್ರೆ ಕಳಿ ಅಂತ ಹೇಳದೆ, ಯಾತ್ರೆಗೆ ಹೋಗಿ ತಾಪತ್ರೆ ಒತ್ಗಂಬ ಅಂತ ಹೇಳಿಲ್ಲ. ಅದಕ್ಕಿವತ್ತು ಎಲ್ಲರೂ ಯಾತ್ರೆಗೆ ಹೋಗ್ಬೇಕು, ತಾಪತ್ರೆ ಕಳಿಬೇಕು. ಎಲ್ಲ ಮಹಾಕುಂಭ ಮೇಳದ ಯಾತ್ರೆಗೆ ಹೋಗೋರು ಜನ.
ಮಹಾಕುಂಭಮೇಳ ಅಂದ್ರೆ ಅಲ್ಲಿ ಗುರುಗಳು ಹೇಳ್ತಾ ಇದ್ರು, ಪ್ರಯಾಗರಾಜನಲ್ಲಿ ನಡೀತಾ ಇದೆ. ಕೋಟ್ಯಾಂತರ ಸಾಧು ಶರಣರು, ಅಘೋರಿಗಳು, ಸಂತರು, ನಾಗಾ ಸಾಧುಗಳು, ದಾರ್ಶನಿಕರು ಎಲ್ಲರೂ ಹೋಗೋರು ಅಲ್ಲಿಗೆ. ಆದ್ರೆ ಅಲ್ಲಿ ಹೋದವರೆಲ್ಲ ಮೋನಾಲಿಸನ್ ನೋಡ್ತಾ ಕೂತ, ರುದ್ರಾಕ್ಷಿ ಮಾರು ಮೋನಾಲಿಸನ್ನ ಎಲ್ಲಿದ್ದಾಳ ಹುಡುಗಿ ಅಂತ ಹುಡುಕ್ತಾರೆ ಮೊಬೈಲ್ ತಗೊಂಡು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ನಮ್ಮ ನರಸೀಪುರದ ಹತ್ರ ಕುರುಬೂರು ಚೈತ್ರ ಅನ್ನೋ ಹೆಣ್ಣುಮಗಳು ವಿಶ್ವಕಪ್ ಖೋಖೋನಲ್ಲಿ ಭಾಗವಹಿಸಿ ನಮ್ಮ ಭಾರತ ದೇಶವನ್ನ ಗೆಲ್ಲಿಸಿ ಪಂದ್ಯದಲ್ಲೇ ಶ್ರೇಷ್ಠ ಅಂತ ಪ್ರಶಸ್ತಿ ತಗೊಂಡವಳೆ. ಆ ಹೆಣ್ಮಗಳ ಸಾಧನೆ ಮಾತ್ರ ಒಬ್ರು ನೋಡ್ತಿಲ್ಲ. ಕಣ್ ಚೆನ್ನಾಗಿರೋ ಮೊನಾಲಿಸ್ ನೋಡ್ತಾ ಕೂತವ್ರೆ ಎಲ್ಲರೂ. ಅಲ್ಲ, ಸೌಂದರ್ಯ ಗೌರವಿಸ್ಬೇಕಾ, ಸಾಧನೆ ಗೌರವಿಸ್ಬೇಕಾ ನಾವು? ಮೊನಾಲಿಸನ್ ಸೌಂದರ್ಯ 3 ವರ್ಷ ಇದ್ದದೋ 4 ವರ್ಷ ಇದ್ದದೋ ಗೊತ್ತಿಲ್ಲ ನನಗೆ. ಆ ಹೆಣ್ಮಗಳದೇನು ತಪ್ಪಿಲ್ಲ, ಈಗ ಚಂದ ಅದೇ ನಾಳೆ ಹೋಯ್ತದೆ. ಆದ್ರೆ ನಮ್ಮ ಚೈತ್ರ ಮಾಡಿರೋ ಸಾಧನೆ ಆ ಚಂದ್ರಾರ್ಕವಾಗಿ ನರಸೀಪುರದವ್ರು ನಮ್ಮ ಮಗಳು ಅಂತಾರೆ, ಕರ್ನಾಡವರು ನಮ್ಮ ಹೆಣ್ಮಗಳು, ನಮ್ಮನೆ ಮಗಳವಳು ಗೆದ್ಲಲ್ಲ ನೋಡು ಖೋಖೋದಲ್ಲಿ. ಆ ಮಗು ಮೊನ್ನೆ ಹೇಳ್ತಾ ಇತ್ತು, ನಾನು ಯಾವುದು ಸ್ವಾಮಿ ಯಾವುದು ಮೆಡಿಷನ್ ತಗತ್ತಿಲ್ಲ, ನಾನು ಯಾವುದು ಫುಡ್ಗಳು ಯೂಸ್ ಮಾಡ್ತಾ ಇಲ್ಲ, ಹುಚ್ಚಳ ಚಟ್ನಿ, ರೊಟ್ಟಿ ತಿಂದೆ, ಮುದ್ದೆ ತಿಂದೆ, ನನ್ನ ಮನೆ, ನನ್ನ ಪ್ರಕೃತಿ, ನನ್ನ ತಂದೆ ತಾಯಿ, ನನ್ನವರೆಲ್ಲರ ಒಡನಾಟ ಇತ್ತು, ನನ್ನ ಗುರುಗಳ ಆಶೀರ್ವಾದ ಇತ್ತು, ಶ್ರಮಪಟ್ಟೆ, ಸಾಧನೆ ಮಾಡಿದೆ, ಅದಕ್ಕಿವತ್ತು ನಾನು ಇದು ಗೆಲ್ಲಿಕ್ಕೆ ಸಾಧ್ಯ ಆಯಿತು ಆ ಮಗು ಹೇಳ್ತಾ ಇದೆ. ಅದಕ್ಕೆ ನಾವು ಯಾವುದು ಗೌರವಿಸ್ಬೇಕ್ರಿ? ಸಾಧನೆಗ್ರಿ, ಸಾಧನೆ. ಕಾರಣ ಸೌಂದರ್ಯವನ್ನ ನೋಡಬೇಡ ಅಂತ ನನ್ನ ಮಾತನ್ನ ಅರ್ಥ ಅಲ್ಲ, ನೋಡ್ಬೇಕಪ್ಪ, ಅದೇ ಹುಚ್ಚುತನ ಆಗಬಾರ್ದು. ಕಾರಣ ಇವತ್ತರು ಸೌಂದರ್ಯ ನಾಳೆ ಇರುವುದಿಲ್ಲ, ಕಿತ್ಕೊಂಡು ಹೋಯ್ತದದು. ಆದ್ರೆ ಸಾಧನೆ ಇರ್ತದೆ, ಸಾಧನೆ ಉಳೀತದೆ, ವ್ಯಕ್ತಿ ಅಳಿತಾನೆ, ವ್ಯಕ್ತಿತ್ವ ಉಳೀತದೆ. ಅದಕ್ಕೆ ಆ ಕಂದ ಚೈತ್ರನಿಗೆ ನಾವೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಶುಭಾಶಯ ಕೋರೋಣ. ನಮ್ಮ ನಾಡಿನ, ನಮ್ಮ ನರಸೀಪುರದ ಕೀರ್ತಿಯನ್ನ, ನಮ್ಮ ಕರುನಾಡ ಕೀರ್ತಿಯನ್ನ ದೆಹಲಿ ಮೊಳಗಿಸ್ತಂತ ಹೆಣ್ಮಗಳು 100 ಕಾಲ ಚೆನ್ನಾಗಿರ್ಲಿ, ಆ ಕಂದ ನಡೆದಂಥ ಅಪ್ಪ ಅವ್ವ ಚೆನ್ನಾಗಿರ್ಲಿ, ಆ ತಂದೆ ತಾಯಿ ಚೆನ್ನಾಗಿರ್ಲಿ. ಸೌಂದರ್ಯನು ನೋಡೋಣ, ಭಕ್ತಿನೂ ಇರಲಿ, ಅದಕ್ಕಿಂತ ಮಿಗಿಲಾಗಿ ಸಾಧಕರನ್ನ ಬೆಂತಟ್ಟೋಣ. ಆ ಮೂಲಕವಾಗಿ ನಾವೆಲ್ಲರೂ ಕೂಡ ನಮ್ಮನ್ನ ನಾವು ಗೌರವಿಸ್ಕೊಂಡಂಗೆ, ಒಬ್ಬ ಒಳ್ಳೆಯ ಸಾಧಕರನ್ನ ಗೌರವಿಸಿದ್ರೆ ಅವ್ರನ್ನ ಗೌರವಿಸ್ದಂಗಲ್ಲ, ನಮ್ಮನ್ನ ನಾವು ಗೌರವಿಸ್ಕೊಂಡಾಗ ಆ ಗೌರವ ಇರ್ಬೇಕು. ಹೊಟ್ಟೆ ಕಿಚ್ಚು ಬಹಳ ಜನಕ್ಕೆ. SSLC ಪರೀಕ್ಷೆ ನಡೀತಲ್ಲ, ರಿಸಲ್ಟ್ ಮುಗಿದು ಮಗ ಬಂದ, ಅಪ್ಪ ಗೂಡು ಬಿಡಿಸ್ತಾ ಇದ್ದ ಅಪ್ಪ, ಇವನ್ ಸಪ್ಮೋರೆ ಹಾಕ ಬಂದ ಮಗ, ಬತ್ತಿದಂಗೆ ಗೊತ್ತಿವನಿಗೆ ಫೇಲ್ ಆಗುವಾಗ ಅವನ್ ಮಗ ಅಂತ. ಏನಾಯ್ತ್ಲಾ ಅಂದ.
ಆ ಎರಡು ಸಬ್ಜೆಕ್ಟ್ ಫೇಲ್ ಆಗಿ ಹೋಗವ ಅಂದವನು. ಅಯ್ಯ, ಈ ಮಾರೆ ಹೊತ್ತು ದೇವ್ರು ಮಾಡೋದೆ ಗೊತ್ತಿಲ್ಲ ನನಗೆ. ಬಾ ಮುದವಿ, ಚಂದ್ರಕೇತ್ ಮಡ್ಗು, ಹೋದ್ರು ಆಯ್ತದೆ, ಕಟ್ ಪಾಸ್ ಮಾಡಿದ್ರೆ ಆಯ್ತು, ಎದ್ರಕ ಬೇಡ ಬಾಲ ಅಂದ. ನಾನು ನಿಜವಾಗ್ಲೂ ಸಂತೋಷ ಪಟ್ಟೆ, ಇದಿರ್ಬೇಕು ತಂದೆ ಆದವನು ಮಗನಿಗೆ ಹೇಳೋ ಧೈರ್ಯ ಅಂದ್ರೆ ಇದು ಅಂತ. ಸುಮ್ಮನಿದ್ದ ಅವನು. 1 ಗಂಟೆ ಆಗಿತ್ತು, ಹಂಗಂದು 1 ಗಂಟೆ ಆಗದೆ ನಾವಲ್ಲೇ ಕೂತೀವಿ. ಅಷ್ಟೊತ್ತಿಗೆ ಪಕ್ಕದ ಬೀದಿನೋ ಬಣ್ಣ ಕುಡ್ಗೋಲ್ ಹಿಡ್ಕೊಂಡು ಹೋಯ್ತಿದ್ದ ಸೊಪ್ಪು ತರೋಕೆ. ಇವನು ಅವನು ಕೇಳ್ದ, ಏನ ನಿನ್ನ ಮಗೊಂದು ರಿಸಲ್ಟ್ ಬತ್ತ ಅಂದ. ಇವನು ಬತ್ತಲ್ಲ, ಆಳೆ ಬಂದಲ್ಲಪ್ಪ ಮಗ ಅಂದ ಅವನು. ಏನಾಯ್ತು ಅಂದ. ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗವನ್ಕನ ನಮ್ಮ ಐದ, ನಿಮ್ಮ ಐದ ಅಂದ. ಫೇಲ್ ಆಗವನೇ ಅಂದ. ವಾ ಅಂದ್ಬಿಟ್ಟು ಅತ್ತಾಗ ಹೋದ. ಆಮೇಲೆ ವೈದ್ ನಿಡ್ಕ ರಾಪರಾಪ್ ನೋಡ್ದು ಬಿಡುದು ಇವನು.